ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಿಮಗೆಲ್ಲ Kabbalamma kitchen channelಗೆ ಸ್ವಾಗತ. ನಾನಿವತ್ತು ವಡೆ ಮಾಡ್ತಾಯಿದ್ದೀನಿ, ಮಸಾಲೆ ವಡೆ. ಮಸಾಲೆ ವಡೆಗೆ ನಾನು ಇಲ್ಲಿ ಬೇಳೆ ನೆನೆಸಿದ್ದೀನಿ. ಒಂದು 5 ಅವರ್ ಬೇಳೆ ನೆನೆಸಿದ್ದೀನಿ. ಇದ್ರ ಜೊತೆ ಒಂದು ಸ್ವಲ್ಪ ಅಕ್ಕಿ ಹಾಕ್ಕೊಂಡಿದ್ದೀನಿ. ಇದು ಕಡಲೆಬೇಳೆ ಮತ್ತು ಸ್ವಲ್ಪ ನುಗ್ಗೆ ಸೊಪ್ಪು ತೊಗೊಂಡಿದ್ದೀನಿ. ನುಗ್ಗೆ ಸೊಪ್ಪು ಹಾಕಿ ವಡೆ ಮಾಡಿದ್ರೆ ತುಂಬ ಚೆಂದ ಇರುತ್ತೆ, ರುಚಿನೂ ಚೆಂದಾಗಿ ಬರುತ್ತೆ. ಮಸಾಲೆ ವಡೆ ಆಗಿರೋದ್ರಿಂದ ಒಂದೆರಡು ಚಕ್ಕೆ, ಒಂದು 4 ಲವಂಗ, ಒಂದು 8 ಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ ಶುಂಠಿ ತೊಗೊಂಡಿದ್ದೀನಿ. ಇದು ಮಾಮೂಲಿ ಈರುಳ್ಳಿ ತೊಗೊಂಡಿದ್ದೀನಿ. ನಾನು ಫಸ್ಟು ಬೇಳೆ ಅರ್ಧಂಬರ್ಧ ರುಬ್ಕೋಬೇಕು. ಅಷ್ಟರಲ್ಲಿ ಬಾಣಲಿ ಇಟ್ಟು ನಾನು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ನಾನು ರುಬ್ಬೋಷ್ಟರಲ್ಲಿ ಎಣ್ಣೆ ಕಾದಿರುತ್ತೆ. ಫಸ್ಟು ಒಂದು ಸ್ವಲ್ಪ ಬೇಳೆ ತರಿ ತರಿ ರುಬ್ಕೊಂಡು ಬರ್ತೀನಿ ನಾನು. ನಾನೀಗ ಬೇಳೆ ಇಲ್ಲಿ ತರಿ ತರಿ ರುಬ್ಕೊಂಡು ಬಂದಿದ್ದೀನಿ. ಇದನ್ನು ಇನ್ನೊಂದು ಸ್ವಲ್ಪ ಬೇಳೆನ ನಾನು ಇದೆಲ್ಲ ಹಾಕಬೇಕಲ್ವ ಮಸಾಲೆ ಐಟಮ್ಮು, ಅದಕ್ಕೆ ನುಣ್ಣಗೆ ರುಬ್ಕೊಳ್ತೀನಿ. ಉಳ್ದಿರೋದನ್ನ ಬೇಳೆ, ಹಸಿಮೆಣ್ಸಿನ್ಕಾಯಿ, ಚಕ್ಕೆ, ಲವಂಗ ಮತ್ತು ಶುಂಠಿ ಬೆಳ್ಳುಳ್ಳಿ. ಈಗ ಇದು ನುಣ್ಣಗೆ ರುಬ್ಕೊಂಡು ಬರ್ತೀನಿ. ನೋಡಿ, ನಾನಿದು ರುಬ್ಕೊಂಡು ಬಂದಿದ್ದೀನಿ ನುಣ್ಣಗೆ. ನಾನು ಇದಕ್ಕೆ ಯಾವುದೇ ನೀರು ಮಿಕ್ಸ್ ಮಾಡಲಿಲ್ಲ. ಬೇಳೆನಲ್ಲಿದ್ದಿದ್ದೆ ನೀರು ಸ್ವಲ್ಪ ಮಿಕ್ಸ್ ಆಗಿದೆ. ಈಗ ನಾನು ಇದಕ್ಕೆ ನುಗ್ಗೆ ಸೊಪ್ಪು ಹಾಕ್ಕೊಳ್ತೀನಿ. ನುಗ್ಗೆ ಸೊಪ್ಪಿಲ್ಲ ಅಂದರೆ ಮೊದಲೇ ತೊಳೆದಿಟ್ಕೊಬಿಡಿ. ನಾವು ಈರುಳ್ಳಿನೂ ಹಾಕೋದ್ರಿಂದ ಸ್ವಲ್ಪ ನೀರು ಬಿಡುತ್ತೆ. ದಯವಿಟ್ಟು ನನ್ನ ವಿಡಿಯೋ ನೋಡೋರು ಇದೇ ಮೊದಲಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಲ್ಲೇ ಇರೋ ಬೆಲ್ಲೈಕ್ನ ಒತ್ತಿ. ಈಗ ಇದನ್ನು ಇಷ್ಟು ಹಾಕಿದ್ದೀನಿ. ಇದರಲ್ಲಿ ಒಂದು ಚಿಟಿಕೆ ಸೋಡಾ ಹಾಕ್ತೀನಿ ನಾನು. ಒಂಚೂರು ಸಾಕು ಸೋಡಾ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ, ನೀರು ಹಾಕಬೇಡಿ. ನಾನೀಗ ಇದನ್ನು ಚೆಂದಾಗಿ ಕಲಿಸ್ಕೊಳ್ತೀನಿ. ನೀವು ನುಗ್ಗೆ ಸೊಪ್ಪಿಲ್ಲ ಅಂತ ಅಂದರೆ ನೀವು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಈಗ ನಾನಿಲ್ಲಿ ವಡೆ ಹಿಟ್ಟು ಕಲಸಿದ್ದೀನಿ. ಎಣ್ಣೆ ಕಾದಿದೆ. ನಾನೀಗ ಒಂದೊಂದೇ ನಿಮ್ಗೆ ಎಷ್ಟೆಷ್ಟು ಅಗಲ ಬೇಕೋ ಅಷ್ಟಷ್ಟು ಅಗಲ ನೀವು ನೋಡಿಕೊಂಡು ತಟ್ಕೊಳ್ಳಿ.
ಈಗ ಇದು ಬೆಂದು ಚೆಂದಾಗಿ ಕಲರ್ ಬಂದಿದೆ ನೋಡಿ, ತೆಗಿತಾ ಇದ್ದೀನಿ ನಾನು. ನಾನು ಮತ್ತೆ ಬೇರೆ ವಡೆ ಬಿಟ್ಕೊಳ್ತೀನಿ. ಈಗ ಇಲ್ಲಿ ನಾನೆಲ್ಲ ವಡೆ ಸುಟ್ಕೊಂಡಿದ್ದೀನಿ, ತೆಗಿತಾ ಇದ್ದೀನಿ. ಸ್ಟವ್ ಆಫ್ ಮಾಡ್ಕೊಬಿಡ್ತೀನಿ. ನೋಡಿ, ಬಿಸಿ ಬಿಸಿ ಮಸಾಲೆ ವಡೆ ರೆಡಿಯಾಗಿದೆ. ಮೇಲೆಲ್ಲ ಗರಿ ಗರಿ ಆಗಿದೆ, ಒಳಗೆ ಸಾಫ್ಟಾಗಿ ಬಂದಿದೆ. ನೀವು ಇದೇ ಥರ ಮನೆಯಲ್ಲಿ ಮಾಡಿ ನೋಡಿ, ಟೇಸ್ಟ್ ಹೇಗಿರುತ್ತೆ ಅಂತ ಗೊತ್ತಾಗುತ್ತೆ. ನುಗ್ಗೆ ಸೊಪ್ಪು ಹಾಕಿ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ. ಈ ಚಳಿಗಾಲಕ್ಕೆ ಬಿಸಿ ಬಿಸಿ ಮಸಾಲೆ ವಡೆ ಮಾಡ್ಕೊಂಡು ತಿಂತಾಯಿದ್ರೆ ಎಷ್ಟು ತಿಂದರೂ ಸಾಲಲ್ಲ. ಬಿಸಿ ಬಿಸಿ ಮಸಾಲೆ ವಡೆ ರೆಡಿಯಾಗಿದೆ. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಮೇಲೆಲ್ಲ ಗರಿ ಗರಿಯಾಗಿದೆ, ಒಳಗೆ ಸಾಫ್ಟಾಗಿದೆ. ನಿಮಗೆ ಕೇಳಿಸ್ತಾ ಇರ್ಬೋದು, ಅದು ಕ್ರಿಸ್ಪಿ ಎಷ್ಟು ಚೆಂದಾಗಿ ಕೇಳಿಸ್ತಾ ಇದೆ. ಇದಕ್ಕೆ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ಬೇಕು ಅಂದರೆ ನೀವು ಇನ್ನು ಸ್ವಲ್ಪ ಖಾರ ಹಾಕ್ಕೋಬೋದು. ನಾನು ಖಾರ ಸ್ವಲ್ಪ ಕಮ್ಮಿ ಹಾಕಿದ್ದೀನಿ. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಇರೋ ಬೆಲ್ಲೈಕ್ನ ಒತ್ತಿ. ದೇವರೆಲ್ಲರಿಗೂ ಆಯುರ ಆರೋಗ್ಯ ಕೊಟ್ಟು ಆಯುಷ್ ಕೊಡಲಿ, ನೆಮ್ಮದಿ ಕೊಡಲಿ ಅಂತ ಬೇಡ್ಕೊಳ್ತೀನಿ. ಧನ್ಯವಾದಗಳು.